ಹಿಂಗಿರ್ಬೇಕ್ರಿ. ಹಾಂ,
ವಿನಾಯಕ್ ಸರ್, ಸ್ವಲ್ಪ ಆ ಹುಡುಗರು ಮುಂದ್ ಬಿಡಕ್ಕೆ.
ಬರ್ರಿ, ಮಕ್ಕಳಿಗೆ ಬಿಡ್ರಿ. ಹಾಂ, ಇನ್ನೊಂದು ಹಿಂದೆ ಕವರ್ ಆಗಿ ಎಲ್ಲರೂ ತೋರ್ ತೋರ್ ಹಿಂದೆ ಕವರ್. ಸ್ವಲ್ಪ ಹಿಂದೆ. ಎಲ್ಲರೂ ಬರ್ತಾರೆ. ಎಸ್, ಪೆನ್ ಕೊಡ್ರಿ.
ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪ್ರಾರಂಭ ಆಗಿದೆ. ಧಾರವಾಡ ಜಿಲ್ಲೆಯಲ್ಲಿನೂ ತುಂಬ ಸುಮುಖವಾಗಿ ಎಕ್ಸಾಮ್ಸ್ ಎಲ್ಲ ನಡೀತಾ ಇದೆ. ಇದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ಸಾವಿರದ ಅರುನೂರ ಅರವತ್ತಾರು ಮಕ್ಕಳು ನೋಂದಣಿ ಆಗಿದ್ದಾರೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ. ಇದು ಇಡೀ ಜಿಲ್ಲೆಯಲ್ಲಿ ನೂರ ಆರು ಪರೀಕ್ಷಾ ಕೇಂದ್ರಗಳಲ್ಲಿ ಇವತ್ತು ಪರೀಕ್ಷೆ ಪ್ರಾರಂಭ ಆಗಿ ಚೆನ್ನಾಗಿ ನಡೀತಾ ಇದೆ. ಸೊ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿನೂ C C T V camera ಎಲ್ಲ ಕೂಡ ಅಳವಡಿಸಿದ್ದೀವಿ. ಅದನ್ನು ಸೆಂಟ್ರಲೈಸ್ಡ್ ಆಗಿ ಸಿ ಇ ಒ ಜಿಲ್ಲಾ ಪಂಚಾಯತ್ ಅವರ ಕಚೇರಿನಲ್ಲಿ ತಂಡವನ್ನು ರಚಿಸಿ ಅಲ್ಲಿ ಸತತವಾಗಿ ಅದನ್ನು ಮಾನಿಟರ್ ಮಾಡ್ತಾ ಇದ್ದಾರೆ. ಈಗ ಒಟ್ಟಾರೆ ಇಪ್ಪತ್ತೆಂಟು ಸಾವಿರದ ಅರುನೂರ ಅರವತ್ತಾರು ನೋಂದಣಿ ಆಗಿರುವ ಮಕ್ಕಳಲ್ಲಿ ಇವತ್ತಿನ ಎಕ್ಸಾಮಲ್ಲಿ ಇಪ್ಪತ್ತೆಂಟು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಮಕ್ಕಳು ಪ್ರೆಸೆಂಟ್ ಆಗಿದ್ದಾರೆ. ಇನ್ನು ನಾನ್ನೂರ ಇಪ್ಪತ್ತೇಳು ಮಕ್ಕಳು ಆಬ್ಸೆಂಟ್ ಆಗಿದ್ದಾರೆ. ಸೊ ಇದು ಎಕ್ಸಾಮ್ಸು ನಾವು ಕೂಡ ನಾನು ಸಿ ಇ ಒ ಅವರು ಬೇರೆ ಬೇರೆ ಸ್ಥಳಗಳಿಗೆ ಮತ್ತು ಎಕ್ಸಾಮ್ ಸೆಂಟರ್ಗಳಿಗೆ ಹೋಗಿ ವೀಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಸೊ ಎಲ್ಲ ಎಕ್ಸಾಮ್ ಸೆಂಟರ್ಸಲ್ಲಿನೂ ಕೂಡ ತುಂಬ ಚೆನ್ನಾಗಿ ಒಳ್ಳೆಯ ರೀತಿಯಲ್ಲಿ ಎಕ್ಸಾಮ್ಸ್ ಎಲ್ಲ ಕೂಡ ನಡೀತಾ ಇದೆ.
ಮೇಡಮ್, ಇವತ್ತು ಇಲ್ಲಿ ಈ ಸೆಂಟರ್ಗೆ ವಿಸಿಟ್ ಕೊಟ್ಟಿದ್ದೀರಾ,
ಹಾ, ಇಲ್ಲಿ ನಾವು ಧಾರವಾಡಲ್ಲಿನೂ ನಲ್ಲಿನೂ ನಾನು ಸಿ ಒನು ಬಂದು ಇವತ್ತು ಲ್ಯಾಮಿಂಟನ್ ಶಾಲೆಯಲ್ಲಿ ಬಂದು ವಿಸಿಟ್ ಮಾಡಿದ್ದೀವಿ. ಆ, ಇಲ್ಲಿನೂ ಸಹ ನಾಲ್ಕು ಸ್ಟೂಡೆಂಟ್ ಬಿಟ್ಟು ಎಲ್ಲರೂ ಕೂಡ ಪ್ರೆಸೆಂಟ್ ಇದ್ದಾರೆ. ಆ, ಇಲ್ಲಿನೂ ಸುಮಾರು ನಾನ್ನೂರಷ್ಟು ಮಕ್ಕಳು ಇಲ್ಲಿ ಎಕ್ಸಾಮಿನೇಷನ್ಸ್ ಬರೀತಾ ಇದ್ದಾರೆ. ಆ, ಒಳ್ಳೆಯ ರೀತಿಯಲ್ಲಿ ಎಕ್ಸಾಮ್ಸ್ ಅಲ್ಲೂ ಏನು board S S L C board ಅವರ ಮಾರ್ಗದರ್ಶನ ಇದೆ, ಆ ಒಂದು ಮಾರ್ಗಸೂಚಿ ಪ್ರಕಾರ ಎಕ್ಸಾಮಿನೇಷನ್ಸ್ ನಡೀತಾ ಇದೆ.
ಮೇಡಮ್, ಆಬ್ಸೆಂಟ್ ಹೇಳಿದ್ರಲ್ಲ, ಸ್ಟೂಡೆಂಟ್ ಯಾಕೆ ಬಂದಿಲ್ಲ ಅಂತ ಹೇಳಿ ರೀಸನ್ ಗೊತ್ತಾಯ್ತಾ?
ಇಲ್ಲ, ಈಗ ಜಸ್ಟ್ ನಾವು ಒಂದು ತಾಸಲ್ಲಿ ಕಲೆಕ್ಟ್ ಮಾಡಿರುವ ಮಾಹಿತಿ ಇದೆ. ಸೊ ಅದನ್ನು ನಾವು ನೆಕ್ಸ್ಟ್ ಅನಲೈಸ್ ಮಾಡ್ತೀವಿ.
ಹಿಂದಿನ ವರ್ಷಕ್ಕಿಂತ ಈ ಜಾಸ್ತಿ ಆಬ್ಸೆಂಟ್ ಜಾಸ್ತಿ ಏನಾದ್ರು ಆಗಿದೆ ಏನು ಕಡಿಮೆ ಆಗಿದೆ ಮೇಡಮ್?
ಹಲೋ.
ಇಲ್ಲ, ಇದು ಕಡಿಮೆ ಇದೆ, ಹಿಂದಿನ ವರ್ಷಕ್ಕೆ ಹೋಲಿಸಿದಾಗ ಕಡಿಮೆ ಇದೆ. ಬಟ್ ಇನ್ನು ಇದು ಫಸ್ಟ್ ಎಕ್ಸಾಮ್ ಇರೋದ್ರಿಂದ ಒಟ್ಟಾರೆಯಾಗಿ ಇನ್ಫಾರ್ಮೇಷನ್ ಬಂದ ಮೇಲೆ ನಾನು ಅದರ ಬಗ್ಗೆ ವಿಶ್ಲೇಷಣೆ ಮಾಡಿ ನಿಮ್ಮ ಮಾಹಿತಿ.
ಸ್ಟೂಡೆಂಟ್ಗೆ ಏನು ಹೇಳ್ತೀರಿ ಮೇಡಮ್ ಸ್ಟೂಡೆಂಟ್ಗೆ?
ಅಂದರೆ ಇವತ್ತು ನಾವು ಅಲ್ಲಿ ಧಾರವಾಡಲ್ಲಿನೂ ಸಹ ಕೆ ಇ ಬೋರ್ಡ್ ಸ್ಕೂಲಲ್ಲಿ ಬೆಳಗ್ಗೆ ನಾವು ರೆಡ್ ಕಾರ್ಪೆಟ್ welcome ಮಾಡಿ ಮಕ್ಕಳಿಗೆ ಹೂಗುಚ್ಛಗಳನ್ನು ನೀಡುವ ಮುಖಾಂತರ ಅವರಿಗೆ ಸ್ವೀಟ್ಸನ್ನು ಕೊಟ್ಟು ಪೆನ್ನನ್ನು ಕೊಟ್ಟು ಅವರಿಗೆ ಎಲ್ಲ ಕೂಡ ಸ್ವಾಗತ ಮಾಡಿದ್ವಿ. ನಾನು ಸಿ ಇ ಒ ಜಿಲ್ಲಾ ಪಂಚಾಯತು ಹಾಗೂ ಶಿಕ್ಷಣ ಇಲಾಖೆಯವರು ಎಲ್ಲ ಅಧಿಕಾರಿಗಳು ಬಂದು ಸ್ವಾಗತವನ್ನು ಮಾಡಿದ್ರು. ಸೊ ಈ ರೀತಿ ಮಾಡೋದ್ರಿಂದ ಮಕ್ಕಳು ಕೂಡ ತುಂಬಾ ಖುಷಿಯಾಗಿ ಬಂದಿದ್ರು. ಎಕ್ಸಾಮ್ ಅಂದ್ರೆ ಯಾವಾಗಲೂ ಕೂಡ ಒಂದು ಟೆನ್ಷನ್ ಆದ ಒಂದು ವಾತಾವರಣ ಇರ್ತದೆ. ಬಟ್ ಇದೊಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿರೋದ್ರಿಂದ ಮಕ್ಕಳಿಗೆ ನಾವು ಸ್ವಾಗತ ಮಾಡಿ ಒಂದು ಸೆಲೆಬ್ರೇಷನ್ ಟೈಪಲ್ಲಿ ಮಾಡಿರೋದ್ರಿಂದ ಮಕ್ಕಳು ಕೂಡ ತುಂಬಾ ಖುಷಿ ಪಟ್ರು. ಸೊ ಇನ್ನು ಒಂದು ಆತ್ಮವಿಶ್ವಾಸದಿಂದ ಧೈರ್ಯದಿಂದ ಎಕ್ಸಾಮ್ ಬರಿತೀವಿ ಅಂತ ಹೇಳಿದ್ದು ಎಲ್ಲರಿಗೂ ಕೂಡ ಒಂದು ಸ್ಫೂರ್ತಿದಾಯಕ. ಸೊ ಈ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಎಕ್ಸಾಮ್ ಬರೆಯುವ ಇಪ್ಪತ್ತೆಂಟು ಸಾವಿರ ಅರುನೂರ ಅರವತ್ತೈದು ಆರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೂಡ ಈಗಾಗಲೇ ಪತ್ರದ ಮುಖಾಂತರ ಕೂಡ ಅವರಿಗೆ ನಾವು ಒಂದು ಅಭಿನಂದನೆಗಳನ್ನು ವಿಶಸ್ ಅನ್ನು ಕೂಡ ನಾನು ಈಗಾಗಲೇ ಪ್ರತಿಯೊಂದು ಸ್ಟೂಡೆಂಟ್ಗೂ ಕೂಡ ಸಲ್ಲಿಸಿದ್ದೀವಿ. ನಮ್ಮ ಸನ್ಮಾನ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರವರು ಕೂಡ ಅವರ ಅಭಿನಂದನೆಗಳನ್ನು ಮಾಧ್ಯಮದ ಮುಖಾಂತರ ಎಲ್ಲ ಮಕ್ಕಳಿಗೆ ಕೂಡ ಸಲ್ಲಿಸಿದ್ದಾರೆ. ಸೊ ಎಲ್ಲ ಜನಪ್ರತಿನಿಧಿಗಳು ಅವರಿಗೆ ಅಭಿನಂದನೆಗಳು ಸಲ್ಲಿಸಿದ್ದಾರೆ. ಸೊ ಇಡೀ ಜಿಲ್ಲಾಡಳಿತ ನಿಮ್ ಜೊತೆಗೆ ಇದೆ. ಸೊ ಮಿಷನ್ ವಿದ್ಯಾಕಾಶಿ ಮುಖಾಂತರ ಸುಮಾರು ಎಕ್ಸಾಮ್ಸ್ ತಾವು ಎಲ್ಲರೂ ಕೂಡ ಬರೆದು ರೂಢಿ ಪರೀಕ್ಷೆ ಎಲ್ಲ ಬರೆದಿದ್ದೀರಿ. ಸೊ ಆತ್ಮವಿಶ್ವಾಸದಿಂದ ತುಂಬಾ ಒಳ್ಳೆಯ ರೀತಿಯಲ್ಲಿ ಖುಷಿಯಿಂದ ಈ ಎಕ್ಸಾಮ್ಸ್ ಅನ್ನು ಬರೆದು ನಮ್ಮ ಜಿಲ್ಲೆಯನ್ನು ಒಳ್ಳೆಯ ಒಂದು ಉತ್ತಮ ಸ್ಥಾನಕ್ಕೆ ತರ್ತೀರಂತ ಒಂದು ಭರವಸೆ ನನಗಿದೆ. ಸೊ ಎಲ್ಲರಿಗೂ ಕೂಡ ಈ ಮುಖಾಂತರ ಆಲ್ the best ಅನ್ನು
ಮೇಡಮ್, ಎಷ್ಟನೇ ಸ್ಥಾನಕ್ಕೆ ಸ್ಥಾನಕ್ಕೆ ಬರ್ಬೋದು ಮೇಡಮ್ ಈ ಸಲ?
ಗಳನ್ನು ನೋಡ್ಕೊಂಡು ಬಂದಿದ್ದೀವಿ. ಸೊ ಎಲ್ಲ ರೀತಿಯಲ್ಲೂ ವರ್ಕ್ ಆಗ್ತಾ ಇದೆ. ಸೊ ಕೆಲವೊಂದು ಕಡೆ ನಾವು ಏನಾದರೂ ಒಂದು ಎಲೆಕ್ಟ್ರಿಸಿಟಿ ಮತ್ತು ಇಂಟರ್ನೆಟ್ಗೆ ಸ್ಟ್ಯಾಂಡ್ ಬೈ ಕನೆಕ್ಷನ್ಸ್ ಅನ್ನು ಕೂಡ ತಗೊಳ್ಳಕ್ಕೆ ಹೇಳಿದ್ದೀವಿ. ಸೊ ಅದೆಲ್ಲನೂ ಕೂಡ ಖಚಿತಪಡಿಸ್ಕೊಂಡಿದ್ದಾರೆ ನಮ್ಮ ಶಿಕ್ಷಣ ಇಲಾಖೆಯವರು. ಸೊ ಅಲ್ಲಿ ಕೂಡ ಜಿಲ್ಲಾ ಪಂಚಾಯತ್ ಸಿ ಒ ಅವರ ಆಫೀಸಲ್ಲಿನೂ ಕೂಡ ನೋಡ್ತಾ ಇದ್ದಾರೆ. ಇಲ್ಲಿನೂ ಕೂಡ ಪ್ರತಿ ಸೆಂಟ್ರಲ್ಲಿನೂ ಕೂಡ ಸೆಂಟ್ರಲೈಸ್ಡ್ ವೆಬ್ಕಾಸ್ಟಿಂಗ್ ಸೆಂಟರ್ ಇಲ್ಲಿನೂ ಕೂಡ ನೋಡ್ತಾ ಇದ್ದಾರೆ. ಸೊ ಅದು ಯಾವುದೇ ರೀತಿಯಲ್ಲಿ ಅಡೆತಡೆ ಆಗದೆ ರೀತಿಯಲ್ಲಿ ನಾವು ಕ್ರಮ
ಈ ರ್ಯಾಂಕ್ನಲ್ಲಿ ಚೇಂಜಸ್ ಆಗ್ಬೋದಾ ಮೇಡಮ್?
ಮೇಡಮ್ ಮೇಡಮ್ ಈಗ
ತಾವು ಆಕ್ಟಿವ್ ಆಗಿ ಮಾಡಾಕತ್ತಿದ್ರಿ, ತಿಂಗಳಾನ್ಗಟ್ಟಲೆ ಮಾಡಾತಿದ್ದೀರಿ,
ಹಾಂ
ಖಂಡಿತ
ಎಜುಕೇಶನ್ ಬೋರ್ಡ್ ಮಾಡೋದು ನೀವು ಮಾಡತ್ತೀರಿ, ಏನಾರ ರ್ಯಾಂಕ್ನಲ್ಲಿ ಏನಾರ ಚೇಂಜಸ್ ಆಗ್ಬೋದಾ?
ಚೇಂಜಸ್ ಆಗ್ಬೋದಾ?
ಇಲ್ಲ, ರ್ಯಾಂಕಲ್ಲಿ ಚೇಂಜ್ ಆಗಬೇಕು ಅಂತ ನಿಟ್ಟಿನಲ್ಲಿ ಈ ಮಿಷನ್ ವಿದ್ಯಾಕಾಶಿ ಅಂತ ನಾವು ಕಳೆದ ಜೂನ್ ತಿಂಗಳಿಂದ ಮಾಡಿದ್ದೀವಿ. ಖಂಡಿತಾಗಿ ಈ ಸತಿ ಒಂದು ಒಳ್ಳೆಯ ಫಲಿತಾಂಶ ನಮ್ಮ ಜಿಲ್ಲೆಗೆ ಸಿಗ್ತದೆ ಅಂತ ಭರವಸೆ ನನಗೆ.
ನವೀನ.
ಮೇಡಮ್ ಈಗ
ಮೇಡಮ್, ಈಗ ಸೆವೆಂಟಿ ಫೈವ್ ಪರ್ಸೆಂಟ್ ಅಟೆಂಡೆನ್ಸ್ ಇರಲಾರ್ದ ಸ್ಟೂಡೆಂಟ್ಸ್ಗೆ ಭಾಳ ಜನರಿಗೆ ಹಾಲ್ ಟಿಕೆಟ್ ಬಂದಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು?
ಇಲ್ಲ, ಸಿ ಹಾಲ್ ಟಿಕೆಟ್ ಬಂದಿಲ್ಲ ಅಂತ ಅಲ್ಲ. ಹಾಲ್ ಟಿಕೆಟ್ ಅಂದ್ರೆ ಒಂದು ಶೈಕ್ಷಣಿಕ ವರ್ಷದಲ್ಲಿ ಅವ್ರಿಗೆ ಹಾಲ್ ಟಿಕೆಟ್ ಕೊಡಬೇಕಾದ್ರೆ ಕೆಲವೊಂದು ಅಟೆಂಡೆನ್ಸ್, ಮಿನಿಮಮ್ ಮ್ಯಾಂಡೇಟರಿ ಅಟೆಂಡೆನ್ಸ್ ಇರ್ತದೆ. ಸೊ ಅದನ್ನು ಸ್ಕೂಲ್ಗೆನೆ ಅಟೆಂಡ್ ಮಾಡಿಲ್ಲ ಅಂದಾಗ ನಮಗೆ ಅವ್ರಿಗೆ ಎಕ್ಸಾಮ್ ಬರೆಯೋದಕ್ಕೆ ಪಾಲಿಸಿ ಲೆವೆಲ್ ಅಂದ್ರೆ ರೂಲ್ಸ್ ಅಲ್ಲಿನೇ ಅವ್ರಿಗೆ ಅವಕಾಶ ಇಲ್ಲ.
ಸಾಕು ಬಿಡು.
ಸೊ ಅದಕ್ಕೆ ನಾವು ಒಂದು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ನಾವು ಆ ಸ್ಕೂಲ್ಗೆ ಶಾಲೆಗೆ ತರುವಂತ ಒಂದು ಅಟೆಂಡೆನ್ಸ್ ಅಭಿಯಾನವನ್ನು ನಾವು ಮಾಡಿಸಿದೀವಿ. ಸೊ ಸುಮಾರು ಎರಡು ಸಾವಿರ ಮಕ್ಕಳು ನಮ್ಮಲ್ಲಿ ಇರ್ರೆಗ್ಯುಲರ್ ಮಕ್ಕಳು ಇದ್ರು. ಅಂದ್ರೆ ಕೆಲವೊಂದು ದಿವಸ ಬರೋದು ಬರದೇ ಇರುವುದು ಈ ತರ ಇದ್ರು. ಸೊ ಅದನ್ನು ಮನೆ ಮನೆಗೆ ಅವ್ರಿಗೆ ಭೇಟಿ ನೀಡಿ ಸ್ಥಳೀಯ ಸಂಸ್ಥೆಗಳು, ಅಲ್ಲಿರುವ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು ಅವರು, ಮತ್ತೆ ನಮ್ಮ ಪಾಲಕರು, ಪೋಷಕರು ಎಲ್ಲರ ಒಂದು ಸಹಭಾ ಅವರ ಒಂದು ಕೋಆರ್ಡಿನೇಷನ್ ಇಂದ ನಾವು ಒಂದು ನಾನೂರ ಐವತ್ತು ಸುಮಾರು ಮಕ್ಕಳನ್ನು ಮತ್ತೆ ನಾವು ಮುಖ್ಯವಾಹಿನಿಗೆ ತಂದು ಸತತವಾಗಿ ನಾವು ಅವರಿಗೆ ಕ್ಲಾಸನ್ನು ಅಟೆಂಡ್ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿದ್ವಿ. ಸೊ ಯಾರು ಅಟೆಂಡೆನ್ಸ್ ಅನ್ನು ಪೂರೈಸಿಲ್ಲ, ಸೊ ಅವರಿಗೆ ಕಾನೂನು ಪ್ರಕಾರ ಅವರಿಗೆ ನಾವು ಎಕ್ಸಾಮ್ ಕೂರ್ಸೋದಕ್ಕೆ ಅವಕಾಶ ಇಲ್ಲ.
ಸರ್, ಅಲ್ಲಿ ಹೆಲ್ತ್ ಇಶ್ಯೂ ಇರುತ್ತೆ ಮೇಡಮ್. ಕೆಲವು ಸ್ಪೆಷಲ್ ಪ್ರಕರಣ ಅಂತ ಯಾಕೆ ಪರಿಗಣಿಸಿಲ್ಲ ಅಂತ? ಯಾಕೆಂದ್ರೆ ಕೆಲವು ಸ್ಟೂಡೆಂಟ್ ಹೆಲ್ತ್ ಇಶ್ಯೂ ಇರುತ್ತೆ, ಬೇರೆ ಬೇರೆ ರೀಸನ್ಗಳಿಂದ ಅಬ್ಸೆಂಟ್ ಆಗಿರ್ತಾರೆ ಅಂತ.
ಇಲ್ಲ, ಅಂತವು ಅದನ್ನೇ ನಾವು ಈಗ ಪೋಷಕರಿಗೆ ನಾವು ಕೇಳ್ಕೊಳ್ತಾ ಇರೋದು. ಅಂತ ಏನಾದ್ರು ಇಶ್ಯೂಸ್ ಇದ್ರೆ ಇವತ್ ಈಗ ನಾವು ಅವರಿಗೆ ಎಲ್ಲಾ ರೀತಿಯಲ್ಲಿ ಸಹಕಾರ ಮಾಡಕ್ಕೆ ಸರ್ಕಾರದಲ್ಲಿ ಕೂಡ ಯೋಜನೆಗಳನ್ನು ಇದ್ದಾವೆ. ಆರ್ ಬಿ ಎಸ್ ಕೆ ಅಂತ ಒಂದು ತಂಡನೇ, ಸೊ ಮಕ್ಕಳಿಗೆ ಇರುವ ನ್ಯೂನತೆಗಳು, ಅವರಿಗೆ ಆರೋಗ್ಯದಲ್ಲಿ ಇರುವ ಏನ್ ಸಮಸ್ಯೆಗಳು ಇದೆ ಅದನ್ನು ಕಂಡುಹಿಡಿಯೋದಕ್ಕೆ ಇದೆ.
ಇಲ್ರಿ,
ಸೊ ಅಂಥದ್ದು ಇದ್ರೆ ನಾವು ಪಾಲಕರಿಗೆ ಮತ್ತೆ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ. ನಾವು ಸರ್ಕಾರ ವತಿಯಿಂದ ಡಿಸ್ಟ್ರಿಕ್ಟ್ ಅರ್ಲಿ ಇಂಟರ್ವೆನ್ಷನ್ ಸೆಂಟರ್ ಅಂತ ಇದೆ. ಅಂದ್ರೆ ಶಾಲಾ ಮಕ್ಕಳಿಗೆ ಏನಾದ್ರು ತೊಂದರೆಗಳು, ಅದೇನೋ ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಏನೋ ಒಂದು ಸಮಸ್ಯೆ ಇರ್ಬೋದು, ಕಿವಿಯಲ್ಲಿ ಕೇಳುವಂಥದ್ದು ಏನಾದ್ರು ಕೊರತೆ ಇರ್ಬೋದು, ಕಣ್ ಕಾಣೋದ್ರಲ್ಲಿ ಏನೋ ಸಮಸ್ಯೆಗಳಿರ್ಬೋದು, ಯಾವುದೇ ಸಮಸ್ಯೆ ಇದ್ರೆ ಆದ್ಯತೆ ಮೇಲೆ ಡಿಸ್ಟ್ರಿಕ್ಟ್ ಅರ್ಲಿ ಇಂಟರ್ವೆನ್ಷನ್ ಸೆಂಟರ್ ಮುಖಾಂತರ ಅದನ್ನು ನಿವಾರಣೆ ಮಾಡಕ್ಕೆ ಸರ್ಕಾರದ ಯೋಜನೆ ಇದೆ. ಸೊ ಆ ನಿಟ್ಟಿನಲ್ಲಿ ಮಕ್ಕಳು ಏನು ಆಬ್ಸೆಂಟ್ ಆಗುವಂತ ಏನು ಅವಶ್ಯಕತೆ ಇಲ್ಲ. ಅವರಿಗೆ ಹೆಲ್ತ್ ರಿಲೇಟೆಡ್ ಇಶ್ಯೂ ಇದ್ರೆ ಅವರಿಗೆ ಮೆಡಿಕಲ್ ಫೆಸಿಲಿಟಿ ಕೊಡೋದ್ರ ಜೊತೆಗೆ ಶಿಕ್ಷಣವನ್ನು ಕೊಡೋಕ್ಕೆ ಅವಕಾಶ ಇದೆ. ಸೊ ಈ ಮೂಲಕ ಪಾಲಕರಿಗೆ ನಾನು ಮಾಧ್ಯಮದಲ್ಲಿನೂ ಕೂಡ ನಾವು ನೋಡಿದೀವಿ ಈ ವಿಚಾರ. ಈಗಾಗಲೇ ನಮಗೆ ಎಸ್ಪೆಷಲಿ ಇದು ಗ್ರಾಮೀಣ ಪ್ರದೇಶಗಳಲ್ಲಿ ಆರ್ ಒ ಪ್ಲಾಂಟ್ಗಳು ಏನಿದಾವೆ, ಕೆಲವೊಂದು ಕೆಲಸ ಆಗ್ತಿರಲಿಲ್ಲ, ಕೆಲವೊಂದು ಆ ಸ್ಥಾಪನೆ ಆಗಿದಾವೆ, ಅದರಲ್ಲಿ ವಾಟರ್ ಕನೆಕ್ಷನ್ ಕೊಡುವಂಥದ್ದು ಸ ಕೆಲವೊಂದು ಸಮಸ್ಯೆಗಳಿತ್ತು. ಸೊ ಕೆಲವೊಂದು ಸ್ಥಳಾಂತರ ಮಾಡೋದಕ್ಕೆ ಕೆಲವೊಂದು ಇಶ್ಯೂಸ್ಗಳಿತ್ತು. ಈಗಾಗಲೇ ನಮ್ಮ ಸಿ ಒ ಜಿಲ್ಲಾ ಪಂಚಾಯತ್ ಅವರು ಅವರು ಕೂಡ ಗ್ರಾಮಗಳಿಗೆ ಹೋಗಿ ಭೇಟಿ ನೀಡಿದ್ದಾರೆ. ಮತ್ತೆ ಅವರು ವಿಶೇಷವಾದ ಒಂದು ಸಭೆಗಳನ್ನು ಕೂಡ ರೂರಲ್ ವಾಟರ್ ಸಪ್ಲೈ ಅವರ ಜೊತೆಗೇನು ತಗೊಂಡಿದ್ದಾರೆ, ಎಲ್ಲ ಇ ಒ ಜೊತೆ ತಗೊಂಡಿದ್ದಾರೆ. ಈಗಾಗಲೇ ಅದನ್ನ ಪಟ್ಟಿಯನ್ನು ಪಡೆದಿದ್ದಾರೆ. ನೆಕ್ಸ್ಟ್ ಫಿಫ್ಟೀನ್ ಡೇಸ್ ಅಲ್ಲಿ ಒಂದು ಆಕ್ಷನ್ ಪ್ಲಾನ್ ಅನ್ನು ಮಾಡಿ ಈಗ ನಮ್ಗೆ ಏಪ್ರಿಲ್ ತಿಂಗಳ ಒಳಗಡೆ ಅದನ್ನು ಸರಿಪಡಿಸುವ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಲೂ ಅವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
Yes ma'am,
ವಿಳಂಬ ಆಗ್ಲಿಲ್ಲ ಮೇಡಮ್ ಈ ನಿಟ್ಟಲ್ಲಿ. ಆರೋ ಅಂದ್ರೆ ಬೇಸಿಗೆ ಬರೋಕ್ಕಿಂತ ಮುಂಚೆ ನೀವು ಎಲ್ಲ ಕೆಲಸ ಮಾಡ್ಕೊಳ್ಬೇಕಾಗಿತ್ತು. ಈಗ ಬೇಸಿಗೆ ಸ್ಟಾರ್ಟ್ ಆಯ್ತು.
ವಿಳಂಬ ಆಯ್ತು.
ಈ ಟೈಮಲ್ಲಿ ನೀವು ಮತ್ತೆ ಇನ್ನೂ ಹದಿನೈದು ದಿವಸ ಹೋದ್ರೆ April first week second week ಮುಗಿದು ಹೋಗುತ್ತೆ.
ಪ್ಲಾನಿಂಗ್ ಬಿಫೋರ್ ಪ್ಲಾನಿಂಗ್ ಮಾಡ್ಬೋದು.
ಅತ್ಲಾಗ ಒಂದ್ ತಿಂಗಳು ಉಳಿಯುತ್ತೆ.
ಬೇಸಿಗೆ ಮುಗಿದು ಬೇಸಿಗೆ.
ನಿರ್ವಹಣೆ ಇದು ಏನು ಒನ್ ಟೈಮ್ ಪ್ರಾಬ್ಲಮ್ ಇಲ್ಲ, ಪದೇ ಪದೇ ಮೆಂಬ್ರೈನ್ ಹೋಗುವಂಥದ್ದು, ಕಂಟಿನ್ಯೂಸ್ ಮೈಂಟೆನೆನ್ಸ್ ಬೇಕಾಗ್ತದೆ. ಸೊ ಈಗ ಮತ್ತೆ ಮುಂದಕ್ಕೂ ಅದನ್ನು ಮೇಂಟೆನೆನ್ಸ್ ಮಾಡಬೇಕಾಗ್ತದೆ. ಸೊ ಅಲ್ಲಿ ನಮ್ಮ ಅಧಿಕಾರಿಗಳು ಸರಿಪಡಿಸ್ಕೊಂಡು ಬಂದಿದ್ದಾರೆ. ಬಟ್ ಇದನ್ನು ಒಂದು ಸ್ಪೆಷಲ್ ಅಭಿಯಾನ ಟೈಪಲ್ಲಿ, ಯಾಕಂದ್ರೆ ನೆಕ್ಸ್ಟ್ ಟೂ ಮಂತ್ಸ್ ನಮಗೆ ಬೇಸಿಗೆ ಇರುವುದರಿಂದ ಒಂದು ಅಭಿಯಾನ ಮೋಡಲ್ಲಿ ಅದನ್ನು ಸರಿಪಡಿಸಿ ಸತತವಾಗಿ ನೆಕ್ಸ್ಟ್ ಟೂ ಮಂತ್ಸಲ್ಲಿ ಪ್ರಾಬ್ಲಮ್ ಇಲ್ಲದೆ ನೋಡುವ ನಿಟ್ಟಿನಲ್ಲಿ ಅದನ್ನು ಈ ಒಂದು ಕಾರ್ಯಕ್ರಮ ಯೋಜನೆಯನ್ನು ಸಿ ಒ ಜಿಲ್ಲಾ ಪಂಚಾಯತ್ ಅವರು ಮಾಡ್ತಾರೆ.
Yes madam, thank you.